ನಾವು ಎಲ್ಲರಂತೆ ಇರಬೇಕು ಅಂತ ಹೇಳಿ Hassan ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀಮತಿ ಕೆ ಎಸ್ ಲತಾಕುಮಾರಿ ಅವರು ಈ ದಿನ ನಿಮ್ಮೊಟ್ಟಿಗೆ ಸರದಿ ಸಾಲಿನಲ್ಲಿ ಬಂದು ದರ್ಶನ ಮಾಡ್ತಿದ್ದಾರೆ. ಈ ಮೂಲಕ ಸರದಿ ಸಾಲಿನಲ್ಲಿ ಬಂದು ಜಿಲ್ಲಾಧಿಕಾರಿಗಳಾಗಿದ್ರೂ ಕೂಡ ನಾನು ಕ್ಯೂನಲ್ಲಿ ಹೋಗ್ತೀನಿ ಅನ್ನೋ ಸಂದೇಶವನ್ನ ಇಡೀ ನಮ್ಮ ಭಕ್ತ ಸಮೂಹಕ್ಕೆ ಕೊಟ್ಟಿದ್ದಾರೆ. ಒಂದು ಮೆಚ್ಚುಗೆಯ ಗೌರವದ ಚಪ್ಪಾಳೆ ವ್ಯವಸ್ಥೆಯನ್ನ ಮಾಡಿ ಸರದಿ ಸಾಲಿನಲ್ಲಿ ಬರುವಂತಹ ಸಂದರ್ಭದಲ್ಲಿ ನೀವು ತಂಗಿ ಮನೆಯಾಗಬೇಕು ಅನ್ನುವಂತಹ ಒಂದು ಯೋಜನೆಯನ್ನು ರೂಪಿಸಿಕೊಂಡು ಈ ಚಂದದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಸ್ವತಃ ಧರ್ಮದರ್ಶನದ ಸರದಿ ಸಾಲಿನಲ್ಲಿ ಜಿಲ್ಲಾಧಿಕಾರಿಗಳು ದರ್ಶನಕ್ಕೆ ಆಗಮಿಸಿ ಈ ಮೂಲಕ ಇಲ್ಲಿ ಯಾವುದೇ ವಿಐಪಿ ದರ್ಶನಗಳಿಲ್ಲ, ಸ್ಪೆಷಲ್ ದರ್ಶನಗಳಿಲ್ಲ, ಎಲ್ಲರೂ ಒಂದೇ ಎನ್ನುವಂತಹ ಸಂದೇಶವನ್ನ ಜಿಲ್ಲಾಧಿಕಾರಿಗಳಿಗೆ ಕೇಳಿ ಬರಲಿ. Hassan ಜಿಲ್ಲಾಡಳಿತದ ಪರವಾಗಿ ನಿಮ್ಮೆಲ್ಲರಿಗೂ ಅತ್ಯಂತ ಆತ್ಮೀಯವಾಗಿ ಸ್ವಾಗತ.